ನಿಮ್ಗೊಂದು ಸಣ್ಣ ಪ್ರಶ್ನೆ, ನೀವು ಬ್ಯಾಟ್ಮ್ಯಾನ್ ಮೂವಿನ ನೋಡಿದಿರಾ? ಆ ಮೂವಿಯಲ್ಲಿ ಅವನ ಕಡೆ ಯಾವುದೇ ರೀತಿಯಾದ ಸೂಪರ್ ಪವರ್ಸ್ ಇರೋದಿಲ್ಲ, ಆದ್ರೂ ಅವನು ಹೀರೋ ಆದ. ಹೇಗೆ? ಯಾಕಂದ್ರೆ ಅವನೊಂದು ಏನ್ಷಿಯಂಟ್ ಜಪಾನ್ ಸೀಕ್ರೆಟ್ ನ ಕಲ್ತ, ಅದೇ SAMURAI ಮೈಂಡ್ ಸೆಟ್. ಈ ವರ್ಲ್ಡ್ ನಲ್ಲಿ ಎಷ್ಟೋ ಜನ ಪವರ್ಫುಲ್ ಆಗ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ, ಆದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ ಆ ರಿಯಲ್ ಪವರ್ ಅನ್ನೋದು ನಿಮ್ಮ ಬಾಡಿಯಲ್ಲಿಲ್ಲ, ನಿಮ್ಮ ಮನಿಯಲ್ಲಿಲ್ಲ, ಅದೆಲ್ಲ ನಿಮ್ಮ ಮೈಂಡ್ ನಲ್ಲಿದೆ. ಇವತ್ತು ನಾನು ಹೇಳಕ್ ಹೋಗ್ತಿರೋ ನಾಲ್ಕು SAMURAI secrets ಇವಂತೂ ಆ ತರ ಈ ತರ ಟೆಕ್ನಿಕ್ಸ್ ಮಾತ್ರ ಅಲ್ಲ, ಇವು ಸಾವಿರಾರು ವರ್ಷಗಳ ಹಿಂದೆ ಪ್ರೂವನ್ ಆದ ಫಾರ್ಮುಲಾಸ್. ಸೊ ಈ ವಿಡಿಯೋ ಎಂಡ್ ಆಗೋಷ್ಟೊತ್ತಲ್ಲಿ ನೀವು ಇನ್ ಮುಂದೆ ಸೇಮ್ ಪರ್ಸನ್ ಆಗಿರಲ್ಲ, ಟ್ರಸ್ಟ್ ಮೀ. ಹಾಗಾದ್ರೆ ರೆಡಿನಾ ನಿಮ್ಮ ಲೈಫ್ ನ ಬಿಗ್ಗೆಸ್ಟ್ ಟ್ರಾನ್ಸ್ಫಾರ್ಮೇಶನ್ ಗೆ? Hi friends, this is Yashwant, welcome back to Yen Guru Samachara. ಇವತ್ತು ನಾವು ಮಾತಾಡೋದು ಒಂದು ಸಾಮಾನ್ಯ ಮೋಟಿವೇಶನ್ ಅಲ್ಲ, ನಾವು ಇವತ್ತು ಮಾತಾಡ್ತಾ ಇರೋದು ಒಂದು ಏನ್ಷಿಯಂಟ್ ವಾರಿಯರ್ ಸಿಸ್ಟಮ್ ಬಗ್ಗೆ. ಅದು ನಿಮ್ಮನ್ನ ಮೆಂಟಲಿ ಅನ್ಬ್ರೇಕಬಲ್ ಮಾಡುತ್ತೆ. ನನಗ್ ಗೊತ್ತು ನೀವು ಯೋಚನೆ ಮಾಡ್ತಾ ಇರ್ತೀರಾ ಕತ್ತಿಗಳ ಜೊತೆ ಫೈಟ್ ಮಾಡೋದಲ್ವಾ ಅಂತ, ಸೊ ನಮ್ಗೆ ಇದೆಲ್ಲ ಯಾಕ್ ಬೇಕು ಅಂತ. ನೀವು ಕೂಡ ಹೆಂಗೆ ಯೋಚನೆ ಮಾಡ್ತಾ ಇದ್ರೆ, ವೇಟ್, ಇದು ದೊಡ್ಡ ತಪ್ಪು. SAMURAI ಅಂದ್ರೆ ಜಸ್ಟ್ ವಾರಿಯರ್ ಅಲ್ಲ, ಅವರೊಂದು ಫಿಲಾಸಫರ್, ಪೋಯೆಟ್ ಮತ್ತು ಮೆಂಟಲಿ ಮಾಸ್ಟರ್ ಆಗಿರ್ತಾರೆ. ಸೊ ಇವತ್ತು ನಾನು ನಿಮ್ಮ ಮೈಂಡ್ ನಲ್ಲಿ ಇದನ್ನೆಲ್ಲ ತುಂಬಿಡ್ತೀನಿ. ಸೊ ವಿಡಿಯೋದಲ್ಲಿ ಹೋಗಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂಡ್ ಈ ಚಾನಲ್ ನ ಸಪೋರ್ಟ್ ಮಾಡಿ. ನಾನು ನಿಮ್ಗೆ ಇದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರೋ ವಿಡಿಯೋಸ್ ತಗೊಂಡ್ಬರ್ತೇನೆ, ಇದು ನನ್ನ ಪ್ರಾಮಿಸ್. ಸೊ ಇನ್ನು ಬನ್ನಿ ಒಂದ್ ಸೆಕೆಂಡ್ ಲೇಟ್ ಮಾಡಿದ ವಿಡಿಯೋನ ಶುರು ಮಾಡೋಣ. Secret number one, discipline. Friends, ಈ ವಿಷಯ ನಿಮಗೆ ಗೊತ್ತಾ? ಜಪಾನ್ ನಲ್ಲಿ SAMURAI warriors ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ, ಅದು ಕೂಡ ಸೂರ್ಯೋದಯ ಯಾಕಿಂತ ಮುಂಚೆ. ಯಾಕೆ? ಯಾಕೆ ಅಂದ್ರೆ ಅವ್ರಿಗೆ ಗೊತ್ತು ಒಂದು ಸತ್ಯ, ಈ ಡಿಸಿಪ್ಲಿನ್ ಅನ್ನೋದು ಇಲ್ಲದೆ ಹೋದ್ರೆ ಎಷ್ಟು ಶಾರ್ಪ್ ಕತ್ತಿ ಆದ್ರೂ ಅದು ಯೂಸ್ಲೆಸ್ ಅಂತ. ಅಂಡ್ ನಾನು ನಿಮ್ಗೊಂದು ರಿಯಲ್ ಸ್ಟೋರಿನ ಹೇಳ್ತೀನಿ ಕೇಳಿ. ಮೂವತ್ತೊಂದನೇ ಸೆಂಚುರಿಯಲ್ಲಿ SAMURAI warriors ದಿನಕ್ಕೆ ಎಂಟರಿಂದ ಹತ್ತು ಗಂಟೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅದು ಸುಮ್ ಸುಮ್ನೆ ಫೈಟಿಂಗ್ ಅಲ್ಲ, ಅದು ಏನಪ್ಪಾ ಅಂತಂದ್ರೆ ಪೊಯೆಟ್ರಿ, ಫಿಲಾಸಫಿ, ಬ್ರೀತಿಂಗ್ ಎಕ್ಸಸೈಸ್ ಇದೆಲ್ಲಾನು. ನೀವೆಲ್ಲ ಅನ್ಕೊಳ್ತಾ ಇರ್ಬೋದು ಅದೆಲ್ಲ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇರ್ತಾರೆ, ಈಗ ಯಾಕ್ ಬೇಕು ಗುರು ಅಂತ. ಸೊ ರಿಸರ್ಚ್ ಏನ್ ಹೇಳುತ್ತೆ ಅಂತಂದ್ರೆ discipline ಆಲ್ವೇಸ್ ಬೀಟ್ಸ್ motivation. ಈ ಮೋಟಿವೇಶನ್ ಅನ್ನೋದು ಒಂದಿನ ಬರುತ್ತೆ, ಮತ್ತೊಂದಿನ ಹೋಗುತ್ತೆ, ಆದ್ರೆ ಡಿಸಿಪ್ಲಿನ್ ಅದು ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಈಗ ನಿಮ್ಮ ಆಕ್ಷನ್ ಏನ್ ಮಾಡ್ಬೇಕು ಅಂತಂದ್ರೆ ಇವತ್ತಿಂದಾನೆ ಒಂದು ಸಣ್ಣ ಹ್ಯಾಬಿಟ್ ನ ಸ್ಟಾರ್ಟ್ ಮಾಡಿ. ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ, ಎವ್ರಿ ಸಿಂಗಲ್ ಡೇ ನೀವು ಅದನ್ನ ಮಾಡ್ಲೇಬೇಕು. ಅದು ಯಾವ ಒಳ್ಳೆ ಹ್ಯಾಬಿಟ್ ಆದ್ರೂ ಆಗಿರ್ಬೋದು, ಬಟ್ ಅದು ನಿಮ್ಮ ಲೈಫ್ ಚೇಂಜ್ ಮಾಡೋ ತರ ಇರಬೇಕು. And secret number two, emotional control. ಎರಡನೇ ಸೀಕ್ರೆಟ್ ನೀವು ಕೇಳಿದ್ರೆ ತುಂಬಾ ಶಾಕ್ ಆಗ್ತೀರಾ. ಯಾಕೆ ಅಂತಂದ್ರೆ ಮಯೋಮಟ ಮುಸಾಶಿ, ಜಪಾನ್ ನ ಲೆಜೆಂಡರಿ SAMURAI, ಇವರು ಅರವತ್ತು ಫೈಟ್ಸ್ ಗೆದ್ದಿದ್ದಾರೆ, ಆದ್ರೆ ಒಂದು ಸಾರಿ ಕೂಡ ಸೋತಿರ್ಲಿಲ್ಲ. ಇದ್ರ ಹಿಂದ್ಗಡೆ ಇರೋ ಸೀಕ್ರೆಟ್ ಏನು ಅಂತ ಕೇಳಿದ್ರೆ, ಒಂದ್ಸಾರಿ ಅವರು ಫೈಟ್ ಗೆ ಎರಡು ಗಂಟೆ ಲೇಟ್ ಆಗಿ ಬಂದಿದ್ರು, ಅದು ಕೂಡ ಬೇಕ್ ಬೇಕಂತಾನೆ. ಯಾಕೆ ಗೊತ್ತಾ? ಆಪೋನೆಂಟ್ ನಲ್ಲಿ ಪೇಷನ್ಸ್ ನ ಟೆಸ್ಟ್ ಮಾಡೋಕೆ. ಸೊ ಆಗ ಎರಡ್ ಗಂಟೆ ತಡ ಆದ್ಮೇಲೆ ಬಂದಾಗ ಆ ಆಪೋನೆಂಟ್ ಕೋಪದಲ್ಲಿ ಕಂಟ್ರೋಲ್ ನ ಕಳ್ಕೊಂಡು ಆ ಫೈಟ್ ಶುರು ಆಗೋಕ್ ಮುಂಚೆನೆ ಸೋತೋಗ್ತಾರೆ. ಮುಸಾಶಿ ಅವರು ಹಿಂಗೆ ಹೇಳಿದ್ದಾರೆ, if you wish to control others, first control yourself. ಇದೇ ತರ ನಿಮ್ಮ ಲೈಫ್ ಮೇಲೆ ಕೂಡ ಯೋಚನೆ ಮಾಡಿ. ಯಾರಾದ್ರೂ ನಿಮ್ಗೆ ಕೋಪ ಬರ್ಸ್ತಾ ಇದ್ರೆ ನೀವು ಅದಕ್ಕೆ ರಿಯಾಕ್ಟ್ ಮಾಡ್ತೀರಾ, ಅದೇ ನಿಮ್ಮ ವೀಕ್ನೆಸ್. ಆದ್ರೆ ಮುಸಾಶಿ ಅವರು ಏನ್ ಹೇಳ್ತಾರೆ ಗೊತ್ತಾ, ಅದಕ್ಕೆ ನೀವು ರಿಯಾಕ್ಟ್ ಆಗೋ ಅವಶ್ಯಕತೆನೇ ಇಲ್ಲ. ಅಂಡ್ ಈ SAMURAI secrets ಅಲ್ಲಿ ಹಿಂಗಿದೆ, ಮುಷಿನ್ ಅನ್ನೋ ಒಂದು ವರ್ಡ್ ಇದೆ, ಅದಕ್ಕೆ ಮೀನಿಂಗ್ ನೋ ಮೈಂಡ್ ಸ್ಟೇಟ್, ಯಾವುದೇ ಈಗೋ ಇಲ್ಲ.
ಭಯ ಇಲ್ಲ, ಡಿಸ್ಟ್ರಾಕ್ಷನ್ಸ್ ಇಲ್ಲ, ಓನ್ಲಿ ಕ್ಲಾರಿಟಿ ಅಂಡ್ ಕಾಮ್ನೆಸ್. ಹಾಗಾದ್ರೆ ನಿಮ್ಮ ನೆಕ್ಸ್ಟ್ ಆಕ್ಷನ್, ನೆಕ್ಸ್ಟ್ ಟೈಮ್ ನಿಮ್ಗೆ ಯಾರಾದ್ರೂ ಸುಮ್ ಸುಮ್ನೆ ಕೋಪ ಬರ್ಸ್ತಾ ಇದ್ರೆ three seconds, just three seconds wait ಮಾಡಿ, ಡೀಪ್ ಬ್ರೀತ್ ನ ತಗೊಂಡು then respond ಆಗಿ, ಬಟ್ ರಿಯಾಕ್ಟ್ ಆಗ್ಬೇಡಿ. ಅರ್ಥ ಆಯ್ತಲ್ವಾ? ಮೂರನೇ ಸೀಕ್ರೆಟ್ ಹೋಗಿಂತ ಮುಂಚೆ ಫ್ರೆಂಡ್ಸ್, ನೀವು ಇಲ್ಲಿ ಗಂಟ ನೋಡ್ತಾ ಇದೀರಾ ಅಂತಂದ್ರೆ ನಿಮ್ಗೆ ಈ ವಿಡಿಯೋ ಇಂಟ್ರೆಸ್ಟ್ ಆಗಿದೆ ಅಂತ ಅನ್ಕೊಳ್ತಾ ಇದೀನಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನ ಸೀಕ್ರೆಟ್ ನಂಬರ್ ತ್ರೀ ಹೋದ್ರೆ ಫೋಕಸ್. ಈ ಮೂರನೇ ಸೀಕ್ರೆಟ್ ಅಂತೂ ವೆರಿ ಪವರ್ಫುಲ್. ಜಪಾನ್ ನ ಮಾನ್ಸ್ಟರ್ಸ್ ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪ್ರಾಕ್ಟೀಸ್ ಇದೆ. ಅಲ್ಲಿರೋ ಸ್ಟೂಡೆಂಟ್ಸ್ ಒಂದು ಗಂಟೆ ಕಾಲ ಸೇಮ್ ಪೊಸಿಷನ್ ಅಲ್ಲೇ ನಿಲ್ಬೇಕು, ನೋ ಮೂವ್ಮೆಂಟ್. ಈ ತರ ಯಾಕೆ ಮಾಡ್ತಾರೆ ಅಂತ ಅನ್ಕೊಂಡಿದ್ರೆ ಇದು ನಮ್ಮ ಮೈಂಡ್ ಫೋಕಸ್ ನ ಟ್ರೈನ್ ಮಾಡುತ್ತೆ. ಹೆಂಗೆ ಅಂತಂದ್ರೆ ಎಂ ಐ ಟಿ ರಿಸರ್ಚ್ ಪ್ರಕಾರ ಹೇಳೋದೇನು ಅಂತಂದ್ರೆ ಡೀಪ್ ಫೋಕಸ್ ಸ್ಟೇಟ್ ನಲ್ಲಿ ನಿಮ್ಮ brain five X more productivity ಆಗುತ್ತೆ. ಆದ್ರೆ ಈಗಿನ ನಿಮ್ಮ ಪ್ರಾಬ್ಲಮ್ ಏನೋ ಗೊತ್ತಾ, ನಾವೆಲ್ಲರೂ ಒಂದು ಹತ್ತು ಕೆಲಸನ ಒಂದೇ ಸತ ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ, ಬಟ್ ರಿಸಲ್ಟ್ಸ್ ನೋಡಿದ್ರೆ ಏನು ಇರೋದಿಲ್ಲ. ಆದ್ರೆ ಇಲ್ಲಿ SAMURAI principal ಏನು ಅಂತಂದ್ರೆ be where you fit are. ಒಂದು ಕೆಲಸನ ತಗೊಂಡ್ರೆ ನೀವು ಅದನ್ನ ಫುಲ್ ಫೋಕಸ್ ನಲ್ಲಿ ಕಂಪ್ಲೀಟ್ ಮಾಡಿ, ಅದಾದ್ಮೇಲೆ ನೆಕ್ಸ್ಟ್ ಹೋಗಿ. ಈ ತರ ಮಾಡೋದ್ರಿಂದ ನಿಮ್ಮ focus level five X better ಆಗುತ್ತೆ. ಹಾಗಾದ್ರೆ ನೀವು ಮಾಡ್ಬೇಕಾದ್ರೆ ಆಕ್ಷನ್, ಟುಮಾರೋ ಒಂದು ಟಾಸ್ಕ್ ನ ಪಿಕ್ ಮಾಡಿ, ಇಪ್ಪತ್ತೈದು ನಿಮಿಷ ಫುಲ್ ಫೋಕಸ್. ಆ ಟೈಮ್ನಲ್ಲಿ ಬುಕ್ ಓದ್ತಿರೋ ಇಲ್ವಾ ನಿಮ್ಗೆ ಇಂಟ್ರೆಸ್ಟ್ ಆಗಿರೋ ಯಾವ್ದೋ ಒಂದು ಕೆಲಸ ಮಾಡ್ತಿರೋ ಗೊತ್ತಿಲ್ಲ, ಬಟ್ ಆ ಟೈಮ್ ಅಲ್ಲಿ ಫೋನ್ ಮಾತ್ರ ಇರಬಾರ್ದು, ನಿಮ್ಗೆ ಡಿಸ್ಟ್ರಾಕ್ಷನ್ಸ್ ಮಾಡೋ ಯಾವುದೇ ವಸ್ತು ಇರಬಾರ್ದು. ಆಗ ಆ ಮ್ಯಾಜಿಕ್ ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. And secret number four, Kaizen. This is the endless growth. ಈ ಲಾಸ್ಟ್ ಸೀಕ್ರೆಟ್ ಇದು ನಿಮ್ಮ ಗೇಮ್ ಚೇಂಜರ್ ಆಗಿರುತ್ತೆ. ಕೈಸನ್ ಮೀನಿಂಗ್ ಏನು ಅಂತಂದ್ರೆ continuous improvement, never stop growing. Musashi ಅವರು ಒಂದು ಮಾತು ಹೇಳಿದ್ದಾರೆ, the way is in training. Perfect ಆಗೋಕೆ ಟ್ರೈ ಮಾಡಬೇಡಿ, ನೀವು ಬೆಟರ್ ಆಗೋಕೆ ಟ್ರೈ ಮಾಡಿ, ಅದು ಕೂಡ ಎವ್ರಿ ಸಿಂಗಲ್ ಡೇ. ಹಾಗಾದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಸ್ಕಿಲ್ ನ ಪಿಕ್ ಮಾಡಿ, ಆ ಸ್ಕಿಲ್ ನ ಕಲಿಯೋದಕ್ಕೆ ಮೂವತ್ತು ದಿನ ಟೈಮ್ ತಗೊಳ್ಳಿ. ಅಂಡ್ ಆ ದಿನದಲ್ಲಿ ಕೇವಲ ಅಂದ್ರೆ ಕೇವಲ half an hour to one hour time ನ ಸ್ಪೆಂಡ್ ಮಾಡಿ ಅಷ್ಟೇ. ಅಂಡ್ ಆ ಮ್ಯಾಜಿಕ್ ನ ನೀವೇ ನೋಡ್ತೀರಾ. ಫ್ರೆಂಡ್ಸ್, ಒಂದ್ ನಿಮಿಷ, ಈ SAMURAI ಬಗ್ಗೆ ತಿಳ್ಕೊಳ್ಳೋದು ಸಾಮಾನ್ಯ ವಿಷಯ ಅಲ್ಲ. ಯಾಕೆ ಅಂದ್ರೆ ಮೋಸ್ಟ್ ಪವರ್ಫುಲ್ ಅಂಡ್ ತುಂಬಾ ಇನ್ಫಾರ್ಮೇಶನ್ ಇದೆ. ಬಟ್ ನಾನು ಈ ವಿಡಿಯೋದಲ್ಲಿ ಕೆಲವು ಪಾಯಿಂಟ್ಸ್ ಮಾತ್ರ ಹೇಳಿದ್ದೀನಿ. ಒಂದು ವೇಳೆ ಈ ವಿಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಬಂದ್ರೆ, ನಿಮ್ ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ರೆ, ನಾನ್ ಮಾಡೋ ನೆಕ್ಸ್ಟ್ ಪಾರ್ಟ್ ಟು ವಿಡಿಯೋ ಮಾತ್ರ ಫುಲ್ ಡೀಟೇಲ್ಸ್ ಆಗಿ ಇನ್ ಡೆಪ್ತ್ ಆಗಿ ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಹೋಗೋ ತರ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದು ಕೂಡ ನೀವು ಸಪೋರ್ಟ್ ಮಾಡಿದ್ರೇನೆ. ಯಾಕೆ ಅಂತಂದ್ರೆ ನಿಮ್ಗೆ ಈ ತರ ವಿಡಿಯೋಸ್ ಇಂಟ್ರೆಸ್ಟ್ ಇದು ಇಲ್ವೋ ನನ್ಗಂತೂ ಗೊತ್ತಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ನಲ್ಲಿ ಪಾರ್ಟ್ ಟು ಅಂತ ಟೈಪ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇದೇ ತರ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನಿಮ್ಗೆ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಿಡಿಯೋಸ್ ನೋಡಿ ನೀವು ಮತ್ತಷ್ಟು ಅಪ್ಗ್ರೇಡ್ ಆಗ್ತೀರಾ. So thank for watching. Stay strong, stay focus, stay unstoppable. This is Yashwant signing off.